ಧನುಸ್ಸು ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ವೃತ್ತಿಪರ ಜೀವನವು ಹೊಸ ಆಯಾಮವನ್ನು ತಲುಪಲಿದೆ. ಕಳೆದ ವರ್ಷಗಳ ತೊಂದರೆ, ನಿರೀಕ್ಷೆಗಳ ಅಸಮಾಧಾನ ಮತ್ತು ಸವಾಲುಗಳಿಂದ ನೀವು ಕಲಿತ ಪಾಠಗಳು ಈಗ ನಿಮ್ಮ ದಾರಿಯಲ್ಲಿ ಬೆಳಕಿನಂತೆ ತೋರುತ್ತಿವೆ. ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ನೀವು ಮಾಡಿದ ಶ್ರಮ ಈಗ ನಿಮ್ಮ ಫಲವನ್ನು ನೀಡುತ್ತಿದೆ. ನೀವು ಹೊಸ ಯೋಜನೆಗಳನ್ನು ಆರಂಭಿಸಲು ಸಿದ್ಧರಾಗಿದ್ದೀರಿ. ಹಿಂದೆ ಮುಂದುವರಿಯದ ಕೆಲಸಗಳು ಈಗ ಸುಲಭವಾಗಿ ಮುಗಿಯುತ್ತವೆ. ಧೈರ್ಯದಿಂದ ತೆಗೆದುಕೊಂಡ ನಿರ್ಧಾರಗಳು ನಿಮ್ಮನ್ನು ಯಶಸ್ಸಿನ ಹಾದಿಯತ್ತ ಕರೆದೊಯ್ಯುತ್ತವೆ. ವೈಯಕ್ತಿಕ ವೃತ್ತಿಯಲ್ಲಿ ಶನಿ ಮತ್ತು ಗುರು ನಿಮ್ಮ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತಾರೆ. ಶಸ್ತ್ರಬುದ್ಧಿ, ಶಿಸ್ತಿನ ಕಾರ್ಯವಿಧಾನ ಮತ್ತು ಸಹನಾಶೀಲತೆಯಿಂದ ನೀವು ಸಂಕೀರ್ಣ ಪರಿಸ್ಥಿತಿಗಳನ್ನು ಸರಿಯಾಗಿ ನಿಭಾಯಿಸುವಿರಿ. ಕೆಲವೊಮ್ಮೆ ಸವಾಲುಗಳು ನಿಮ್ಮ ಧೈರ್ಯವನ್ನು ಪರೀಕ್ಷಿಸುತ್ತವೆ, ಆದರೆ ಈ ಸಮಯದಲ್ಲಿ ನೀವು ನಿಮ್ಮ ಸಾಮರ್ಥ್ಯವನ್ನು ಅರಿತೀರಿ. ಹೊಸ ಸಂಬಂಧಗಳು, ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಹಕಾರ ಮತ್ತು ನಿಮ್ಮ ಪರಿಶ್ರಮಕ್ಕೆ ಒಳ್ಳೆಯ ಗುರುತಿನ ಯಶಸ್ಸು ನಿಮ್ಮನ್ನು ನಿರಂತರವಾಗಿ ಪ್ರೇರೇಪಿಸುತ್ತದೆ. ವ್ಯವಹಾರದಲ್ಲಿ ಅಥವಾ ಹೂಡಿಕೆಗಳಲ್ಲಿ ಬುಧ ಮತ್ತು ಶುಕ್ರ ನಿಮ್ಮ ಕೈಗೆ ಬೆಂಬಲ ನೀಡುತ್ತವೆ. ಹೊಸ ಮಾರ್ಗಗಳು, ಹೊಸ ಅವಕಾಶಗಳು ಮತ್ತು ಸೃಜನಾತ್ಮಕ ಯೋಜನೆಗಳು ನಿಮ್ಮ ಜೀವನಕ್ಕೆ ಹಣಕಾಸಿನ ಸದೃಢತೆ ತರುತ್ತವೆ. ಕೆಲವು ಸಂದರ್ಭಗಳಲ್ಲಿ ತೀವ್ರ ಅಸಮಾಧಾನಗಳು, ಅನಿರೀಕ್ಷಿತ ತೊಂದರೆಗಳು ತೋರುತ್ತವೆ, ಆದರೆ ನಿಮ್ಮ ಯೋಗ್ಯತೆಯು ಎಲ್ಲವನ್ನೂ ಸಮತೋಲನಕ್ಕೆ ತರುವುದನ್ನು ಖಚಿತಪಡಿಸುತ್ತದೆ. ನೀವು ಧೈರ್ಯದಿಂದ ತೆಗೆದುಕೊಂಡ ಹೂಡಿಕೆಗಳು, ಹೊಸ ಕೆಲಸದ ಪ್ರಾರಂಭಗಳು ಎಲ್ಲವೂ ನಿಮ್ಮ ಸ್ವಪ್ನಗಳನ್ನು ನೆರವೇರಿಸುತ್ತವೆ. ಹೀಗಾಗಿ ಧನುಸ್ಸು ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ಒಂದು ಪೂರ್ತಿಯಾಗಿ ಎಮೋಷನಲ್, ಸ್ಪಿರಿಚುವಲ್ ಮತ್ತು ಪ್ರೊಫೆಷನಲ್ ಶಕ್ತಿ ತುಂಬಿರುವ ವರ್ಷ. ಹಳೆಯ ನೋವುಗಳು ನಿವಾರಣೆ ಪಡೆಯುತ್ತವೆ, ನಿಮ್ಮ ಆತ್ಮವು ಶುದ್ಧವಾಗುತ್ತದೆ ಮತ್ತು ನಿಮ್ಮ ಶ್ರಮಕ್ಕೆ ಸರಿಯಾದ ಫಲ ದೊರೆಯುತ್ತದೆ. ಇದು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ, ಹೊಸ ಪ್ರೇರಣೆ ಮತ್ತು ದೃಢತೆಯ ಆರಂಭ. ನಿಮ್ಮ ಕನಸುಗಳ ಬೆಳಕಿನಲ್ಲಿ ನಿಮ್ಮ ಹಾದಿ ನಿಖರವಾಗುತ್ತದೆ. ಈ ವರ್ಷ ನಿಮ್ಮ ಕಥೆಯನ್ನೇ ಬದಲಿಸುವ ವರ್ಷ. ಇದು ನಿಜವಾದ ನಿಮ್ಮ ಪ್ರಭಾವಶೀಲತೆ, ಶಕ್ತಿ ಮತ್ತು ಯಶಸ್ಸಿನ ಸಮಯ.